ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಭಾಗ್ಯಲಕ್ಷ್ಮಿ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸುನಂದ ಅವರು, ನೋಡಮ್ಮ ಭಾಗ್ಯ, ನಿಮ್ಮ ಅತ್ತೆ ಮಾವಂಗೆ ಕುಡಿಯೋಕೆ ಏನಾದರೂ ತಂದ್ಕೊಡು, ಹುಡುಗನ ಕಡೆಯವ್ರು ಬರ್ತಾ ಇದ್ದಾರಲ್ವಾ, ನಾನು ಅವರಿಗೆ ಸ್ವೀಟ್ ರೆಡಿ ಮಾಡ್ತೀನಿ ಅಂತ ಹೇಳಿ ಸುನಂದ ಅಡುಗೆ ಮನೆಗೆ ಹೋಗಕ್ಕೆ ಅಂತ ರೆಡಿ ಆಗ್ತಾರೆ. ಅಷ್ಟರಲ್ಲಿ ಭಾಗ್ಯ, ಅಮ್ಮ ಒಂದ್ ನಿಮಿಷ ಇರಮ್ಮ ಅಂತ ಹೇಳ್ತಾಳೆ. ಯಾಕಮ್ಮ ಭಾಗ್ಯ, ಏನಾಯ್ತು? ಅಮ್ಮ ನೀನ್ ಇವಾಗ ಹುಡುಗರ ಮನೆಯವ್ರು ಬರ್ತಾ ಇದಾರಲ್ಲ, ಅವರಿಗೆ ಅಡಿಗೆ ಕೆಲಸ ನೀನೇನು ಮಾಡೋದ್ ಬೇಡ ಅಂತ ಹೇಳ್ತಾಳೆ. ಮತ್ತಾರೇ ಮಾಡ್ತಾರೆ, ನಾನ್ ಮಾಡಿಲ್ಲ ಅಂದ್ರೆ ಮತ್ತಾರೇ ಮಾಡ್ತಾರೆ ಅಂತ ಸುನಂದ ಕೇಳ್ತಿರ್ಬೇಕಾದ್ರೆ, ಇನ್ಯಾರಮ್ಮ ಮಾಡ್ತಾರೆ, ಪೂಜಾನೆ ಮಾಡ್ತಾಳೆ ಇವತ್ತು, ಇವತ್ತಿನ ಕೆಲ್ಸ ಎಲ್ಲ ಪೂಜಂದು. ಆಗ ಮನೆಯವರೆಲ್ಲ ಒಂದ್ಸರಿ ಶಾಕ್ ಆಗ್ಬಿಡ್ತಾರೆ. ಏನು ಪೂಜೆ ಮಾಡ್ತಾಳ ಅಂತ ಎಲ್ರು ಕೇಳ್ತಾರೆ. ಹೌದಮ್ಮ, ಇವತ್ ಪೂಜಾನೆ ಮಾಡ್ತಾಳೆ, ಇವತ್ತು ಪೂಜನ್ ತಾನೇ ನೋಡಕ್ ಬರ್ತಾ ಇರೋದು, ಪೂಜಾನು ಎಲ್ಲ ಕೆಲ್ಸ ಕಲ್ತ್ಕೋಬೇಕಲ್ವಾ, ಅದಕ್ಕೆ ಪೂಜಾನೆ ಎಲ್ಲ ಮಾಡ್ತಾಳೆ ಅಂತ ಭಾಗ್ಯ ಹೇಳ್ತಾಳೆ. ಏ ಭಾಗ್ಯ, ನಿನ್ಗೇನಾದ್ರೂ ತಲೆಗೆಲೆ ಕೆಟ್ಟಿದ್ಯಾ? ಅವಳಿಗೆಲ್ಲ ಕೆಲಸ ಬರುತ್ತೆ ಏನೋ, ಈಗ ಈ ಕೆಲಸ ಎಲ್ಲ ನೀನ್ ಹಾಳ್ ಮಾಡ್ಬೇಕು ಅಂತ ಅನ್ಕೊಂಡಿದ್ಯಾ? ಆ ಪೂಜೆ ಏನು ಕೂಡ ಮಾಡೋದ್ ಬೇಡ, ನಾನೇ ಎಲ್ಲ ಮಾಡ್ತೀನಿ ಅಂತ ಸುನಂದ ಹೇಳ್ತಿರ್ಬೇಕಾದ್ರೆ, ಈಗ ನಾನು ಹೇಳಿದ್ ಕೇಳಿಸ್ತು ತಾನೆ, ಏನ್ ಪೂಜಾ ಇನ್ನು ಇಲ್ಲೇ ನಿಂತ್ಕೊಂಡು ಮುಖ ಮುಖ ನೋಡ್ತಾ ಇದೆಯಲ್ಲ, ನಡಿ ಅಂತ ಭಾಗ್ಯ ಹೇಳ್ತಾಳೆ. ಅಕ್ಕ ನನಗೆಲ್ಲಕ್ಕ ಮಾಡಕ್ ಬರುತ್ತೆ ಆ ಪೂಜಾ ಕೇಳ್ತಾಳೆ. ನೋಡು, ನಿನಗ್ ಮಾಡಕ್ ಬಂದಿಲ್ಲ ಅಂದ್ರೆ ನಿಂಗೆ ಎಷ್ಟು ಬರುತ್ತೋ ಅಷ್ಟೇ ಮಾಡು, ನಡಿ ಅಡ್ಗೆ ಮನೆಗೆ ಹೋಗೋಣ ಅಂತ ಹೇಳಿ ಭಾಗ್ಯ ಪೂಜನ ಕರ್ಕೊಂಡು ಅಡ್ಗೆ ಮನೆಗೆ ಹೋಗ್ತಾಳೆ. ಈ ಕಡೆ ತಾಂಡವ್ ತುಂಬಾ ಹುಚ್ಚನ್ ತರ ಆಡ್ತಾ ಇರ್ತಾನೆ, ಕೈನೆಲ್ಲ ಗೋಡೆಗೆ ಗುದ್ದುತ್ತಾ ಇರ್ತಾನೆ. ಈ ಎಮ್ಮೆ ಭಾಗ್ಯ ಅಂತ ಜೋರಾಗಿ ಕೂಗ್ತಾ ಇರ್ತಾನೆ. ಶ್ರೇಷ್ಠ ಅಲ್ಲಿಗೆ ಬಂದು, ತಾಂಡವ್ ನಾನು ಕೂಡ ಅವಾಗಿಂದ ನೋಡ್ತಾ ಇದ್ದೀನಿ, ಕೆಲ್ಸ ಸಿಕ್ತಾಗಿಂದ ಹುಚ್ಚನ್ ತರ ಆಡ್ತಾ ಇದೆಯಲ್ಲ, ಅದೇನಾಯ್ತು ತಾಂಡವ್ ಅಂತ ಶ್ರೇಷ್ಠ ಕೇಳ್ತಾಳೆ. ಏನ್ ಶ್ರೇಷ್ಠ, ನಿನಗೆಲ್ಲ ಗೊತ್ತಿದ್ರು ಮತ್ತೆ ಹೇಳ್ತಿದೀಯಲ್ಲ, ಈ ನನ್ ಕೋಪಕ್ಕೆ ಕಾರಣ ಎಮ್ಮೆ ಭಾಗ್ಯ, ಈ ನನ್ ಕೋಪಕ್ಕೆ ಕಾರಣ ಎಮ್ಮೆ ಭಾಗ್ಯ ಅಂತ ಹೇಳಿ ಮತ್ತೆ ತಾಂಡವ್ ಕೈನ ಕಬೋರ್ಡ್ಗೆಲ್ಲ ಕುಟ್ಕೊಂತ ಇರ್ತಾನೆ. ಏನು ನೀನ್ ಈ ತರ ಬಿಹೇವ್ ಮಾಡೋದಕ್ಕೆ ಭಾಗ್ಯ ಕಾರಣನಾ ಅಂತ ಅಂತ ಶ್ರೇಷ್ಠ ಕೇಳ್ತಾಳೆ. ಹ್ಞೂ ಮತ್ತೆ ಎಲ್ಲ ವಿಷಯನೂ ಗೊತ್ತಿದ್ರು ಕೂಡ ನೀನು ಈಗ ನನ್ನ ಹತ್ರನೇ ಪ್ರಶ್ನೆ ಮಾಡ್ತಿದ್ಯಲ್ಲ, are you mad ಅಂತ ತಾಂಡವ್ ಕೇಳ್ತಾನೆ. ಹೀಗೆ ಕೆಲ್ಸ ಸಿಕ್ಕಿರೋದಕ್ಕೆ ಭಾಗ್ಯನೇ ಕಾರಣ ಅಲ್ವಾ, ಈಗ ಹೆಂಗಾದ್ರೂ ಹಿಂಗಿದ್ರು ಇವ್ರಿಗೆ ಕೆಲ್ಸ ಕೊಡ್ಸಿದೀನಿ ಅಂತ ಅವಳು ಹೆಮ್ಮೆಯಿಂದ ಮೆರಿತಿರ್ತಾಳೆ. ನಾನು ಅವಳ ಮುಂದೆ ಸೋತೋದೆ, ನನ್ನನ್ನ ಈಗ ಅವಳು ಕೈಲಾಗ್ದೋನು ಅಂತ ಅವ್ರ ಮನೆಯವ್ರ ಮುಂದೆಲ್ಲ ಹೇಳ್ಕೊಂಡು ನಗ್ತಾ ಇರ್ತಾಳೆ. ಈಗ ನಮ್ಮ ಅಪ್ಪ ಅಮ್ಮ ಇಬ್ರು ಕೂಡ ಅವಳನ್ನ ತಲೆ ಮೇಲೆ ಹೊತ್ಕೊಂಡು ಮೆರೆಸ್ತಾರೆ. ಅವಳಿಗೆ ಅನ್ಕೊಂಡಿರ್ತಾಳೆ ಇವನ್ ಕೈಯಲ್ಲಿ ಏನೂ ಆಗಲ್ಲ ಅಂತ, ನಾನೀಗ ಅವನಿಗೆ ಕೆಲ್ಸದ ಭಿಕ್ಷೆ ಹಾಕಿದೀನಿ ಅಂತ ಅವಳಿನ್ನೂ ಮೆರಿತಿರ್ತಾಳೆ. ಎಮ್ಮೆ ಈಗ ನನ್ ಮುಂದೆ ಮತ್ತೆ ಗೆಲ್ಲೋ ಹಾಗಾಯ್ತು, ನಾನೀಗ ಅವಳು ಹಾಕೋ ಭಿಕ್ಷೆಯಲ್ಲಿ ಬದುಕೋ ತರ ಆಯ್ತು. ಆ ಎಮ್ಮೆ ಭಾಗ್ಯನ್ ಮಾತ್ರ ನಾನ್ ಸುಮ್ನೆ ಬಿಡೋದಿಲ್ಲ. ಅಲ್ಲ ಶ್ರೇಷ್ಠ, ಇವಾಗ ನನ್ ಪೊಸಿಷನ್ ಏನು, ಅವಳ ಪೊಸಿಷನ್ ಏನು, ಹೋಗಿ ಹೋಗಿ ಆ ಎಮ್ಮೆ ಭಾಗ್ಯ ಬಾಸ್ ಹತ್ರ ಹೇಳಿ ನನಗೆ ಭಿಕ್ಷೆ ಹಾಕೋ ತರ ಆಗೋಯ್ತು, ಅವಳಂಗಲ್ಲಿ ನಾನ್ ಬದುಕೋ ತರ ಆಯ್ತಲ್ಲ ಶ್ರೇಷ್ಠ ಅಂತ ತಾಂಡವ್ ಮತ್ತೆ ತನ್ನ ಕೈಯಿಂದನೇ ತಾನೇ ಹೊಡ್ಕೊಂತಾ ಇರ್ತಾನೆ. ಆಗ ಶ್ರೇಷ್ಠಗೆ ತುಂಬಾ ಕೋಪ ಬರುತ್ತೆ. ಭಾಗ್ಯ ನಮಗೆ ಆಫ್ಟರ್ ಆಲ್ ಕೆಲಸ ತಾನೇ ಕೊಟ್ಟಿರೋದು, ಇವಾಗ ನೀನ್ ಯಾಕೆ ಈ ತರ ಬಿಹೇವ್ ಮಾಡ್ತಾ ಇದೀಯಾ, ಅವಳೇನಾದ್ರೂ ಬಂದ್ಬಿಟ್ಟು ನಿನ್ನ ಹತ್ರ ಹೇಳುದ್ಲಾ ಅಂತ ಶ್ರೇಷ್ಠ ಕೇಳ್ತಾಳೆ. ಏನ್ ಶ್ರೇಷ್ಠ, ನಿನ್ಗೆಲ್ಲಾನು ಗೊತ್ತಿದ್ರು ಕೂಡ ಈ ತರ ಮಾತಾಡ್ತಿದ್ಯಲ್ಲ, ಅವಳ ಆಟಿಟ್ಯೂಡ್ ಅಲ್ಲೇ ಎಲ್ಲ ಗೊತ್ತಾಗುತ್ತೆ, ಮುಂದೆ ಬಂದು ಯಾವ ತರ ಲುಕ್ ಕೊಟ್ಲು ಅಂತ ನಿಂಗೆ ಗೊತ್ತಾಗಿದೆ ಅಲ್ವಾ, ಲುಕ್ಕಲ್ಲೇ ನಾನೆಲ್ಲ ಅರ್ಥ ಮಾಡ್ಕೊಂತೀನಿ, ನಮ್ ಮುಂದೆನೆ ಅವಳು ಗೆದ್ದಿದ್ದಾಳಲ್ವಾ ನಮಗೆ ಕೆಲ್ಸ ಕೊಟ್ಟಿ, ನಾನ್ ಮಾತ್ರ ಅವಳನ್ನ ಯಾವ ಕಾರಣಕ್ಕೂ ಬಿಡೋದಿಲ್ಲ, ಅವಳು ನನ್ ಮುಂದೆ ಸೋತು ತಲೆ ತಗ್ಗಿಸ್ಲೇಬೇಕು, ಆಫೀಸಲ್ಲಿ ಅವಮಾನದಿಂದ ಅವಳು ತಲೆ ಎತ್ಕೊಂಡೇ ಓಡಾಡ್ಬಾರ್ದು, ಆ ತರ ಮಾಡ್ತೀನಿ, ನೋಡ್ತಾ ಇರು ವೇಳೆ ಅವಳೇನಾದ್ರೂ ಅವಮಾನ ಅನುಭವಿಸ್ಲಿಲ್ಲ ಅಂದ್ರೆ ಈ ತಾಂಡವ್ ಬದುಕಿದ್ದು ಕೂಡ ವೇಸ್ಟ್ ಅಂತ ತಾಂಡವ್ ತನಗೆ ತಾನು ಹರ್ಟ್ ಮಾಡ್ಕೊಂತಾ ಇರ್ತಾನೆ. ಇನ್ನೊಂದ್ ಕಡೆ ಪೂಜಾ ಉಪ್ಪಿಟ್ಟು ಕೇಸರಿ ಭಾತ್ ಎಲ್ಲ ರೆಡಿ ಮಾಡ್ತಾ ಇರ್ತಾಳೆ. ಅಲ್ಲಿಗೆ ಸುಂದ್ರಿ ಬಂದ್ಬಿಟ್ಟು, ಪೂಜಾದೇವಿ ನಿನಗೇನಾದ್ರೂ ಮನೆ ಕಾಂಟ್ರಾಕ್ಟ್ ಕೆಲಸ ತಗೊಂಡಿದ್ಯಾ ಕೇಳ್ತಾಳೆ. ಏನೋ ನಾನು ಮನೆ ಬಿಲ್ಡ್ ಮಾಡೋ ಕಾಂಟ್ರಾಕ್ಟಾ? ಯಾಕೆ ಸುಂದ್ರಿ ತಲೆ ನೆಟ್ಗಿದ್ಯಾ ಯಾಕೆ ಅಂತ ಕೇಳ್ತಾಳೆ. ಪೂಜಾದೇವಿ ನಿನಗೆ ಎರಡು ಕಡೆ ಬಿಸಿ ಬಿಸಿಯಾಗಿ ಎರಡು ಕಾಂಟ್ರಾಕ್ಟ್ ರೆಡಿ ಮಾಡ್ತಾ ಇದೆಯಲ್ಲ ಅದಕ್ಕೆ ಕೇಳ್ದೆ ಅಂತಾಳೆ. ಏಯ್ ನನಗೆ ಗೊತ್ತಿರೋ ಥರ ನಾನು ಕಷ್ಟಪಟ್ಟು ಮಾಡ್ತಾ ಇದ್ದೀನಿ ಅಂದ್ರೆ ನೀನ್ ಬಂದು ಆಡ್ಕೊಂತೀಯಾ ಪೂಜಾ ಕೇಳ್ತಿರ್ತಾಳೆ. ಆಗ ಅಲ್ಲಿಗೆ ಅಷ್ಟರಲ್ಲಿ ಭಾಗ್ಯನೂ ಕೂಡ ಬರ್ತಾಳೆ. ಸುಂದ್ರಕ ಪೂಜಾ ಕಷ್ಟಪಟ್ಟು ಅಡುಗೆ ಮಾಡ್ತಾ ಇದ್ದಾಳೆ, ನೀನು ಅವಳನ್ನ ಹೊಗಳೋದ್ ಬಿಟ್ಟು ಈ ತರ ಆಡ್ಕೊಂಡ್ರೆ ಹೇಗೆ? ಭಾಗ್ಯ ಸುಂದ್ರಿ ಹತ್ರ ಮಾತಾಡ್ತಿರ್ತಾಳೆ. ಆಗ ಅಲ್ಲಿಗೆ ಸುಮ್ಮ ಬಂದ್ಬಿಟ್ಟು, ಏನ್ ಭಾಗ್ಯ ಅಡ್ಗೆ ಮೇಲೆ ನಿಂತ್ಕೊಂಡು ಈ ತರ ಆರಾಮಾಗಿ ಮಾತಾಡ್ತಿದ್ರೆ ಹೇಗಮ್ಮ? ಮನೆಯವರು ಫೋನ್ ಮಾಡಿದ್ದಾರೆ, ಆಲ್ರೆಡಿ ಬರ್ತಾ ಇದಾರಂತೆ, ಬಿಟ್ಟು ಬೇಗ ಅವಳನ್ನ ರೆಡಿ ಮಾಡ್ಬಾರ್ದಾ ಅಂತ ಕೇಳ್ತಾರೆ. ಸರಿ ಆಯ್ತು ಅತ್ತೆ, ಕೆಲ್ಸನ ಮುಗೀತು, ನಾನೇ ಹೋಗ್ಬಿಟ್ಟು ಅವ್ಳನ್ನ ರೆಡಿ ಮಾಡ್ತೀನಿ ಅಂತ ಭಾಗ್ಯ ಹೇಳ್ತಾಳೆ. ಭಾಗ್ಯ ಇವಳು ಅಡುಗೆ ಮಾಡಿರೋದಂತೂ ಅವ್ರಿಗೆ ತಿನ್ನಕ್ ಚೂರು ತಿನ್ನಕ್ಕಾಗಲ್ಲ, ಬೇಗ ಕೇಸರಿ ಭಾತ್ ಮಾಡ್ಬಿಡ್ತೀನಿ ಅಂತ ಸುನಂದ ಹೇಳ್ತಿರ್ಬೇಕಾದ್ರೆ, ಅಮ್ಮ ಏನ್ ಮಾಡಿದಾಳೋ ಬಂದವ್ರು ಅದನ್ನೇ ತಿಂತಾರೆ, ನೀನ್ ಯಾವ್ದೇ ಕಾರಣಕ್ಕೂ ಬೇರೆದ್ ಮಾಡ್ಬಾರ್ದು ಅಂತ ಭಾಗ್ಯ ಹೇಳ್ತಾಳೆ. ಪೂಜನ್ನ ಅಲ್ಲಿಂದ ಕರ್ಕೊಂಡು ಹೋಗ್ಬಿಡ್ತಾಳೆ ಅಂತ ತುಂಬಾನೇ ಕೋಪ ಮಾಡ್ಕೊಂಡು, ನೋಡಿ ಬಿಕ್ತಿ ಅಮ್ಮ ನಿಮ್ ಸೊಸೆ ಮಾತಾಡೋದನ್ನ, ಸೊಸೆಗೆ ನೀವಾದ್ರೂ ಸ್ವಲ್ಪ ಹೇಳ್ಬಾರ್ದಾ ಅಂತ ಹೇಳ್ತಾರೆ. ನೋಡಿ ಸುನಂದ, ನಿಮ್ ಮಗಳನ್ನ ನೀವೀಗ ಎಷ್ಟು ಅರ್ಥ ಮಾಡ್ಕೊಂಡಿದಿರೋ ಬಿಟ್ಟಿದಿರೋ ಅದ್ ನನಗೆ ಗೊತ್ತಿಲ್ಲ, ನಾವು ಮಾತ್ರ ನಮ್ ಸೊಸೆನ ಚೆನ್ನಾಗೆ ಅರ್ಥ ಮಾಡ್ಕೊಂಡಿದೀನಿ. ಭಾಗ್ಯ ಈಗ ಈ ತರ ಎಲ್ಲ ಮಾಡ್ತಿದ್ದಾಳೆ ಅಂದ್ರೆ ಅದಕ್ಕೆ ಏನಾದ್ರೂ ಒಂದ್ ಕಾರಣ ಇದ್ದೇ ಇರುತ್ತೆ ಸುಮ್ಮ ಹೇಳ್ತಾರೆ. ಹಾಗಾದ್ರೆ ಏನ್ ಕಾರಣ ಅದು ಬಿಕ್ತಿಯಮ್ಮ ಸುನಂದ ಕೇಳ್ತಾರೆ. ನೋಡಿ ಕಾರಣ ಅಂತ ನನಗೂ ಗೊತ್ತಿಲ್ಲ, ಆದ್ರೆ ಅದರಿಂದ ನಮ್ಗೆಲ್ಲರಿಗೂ ಒಳ್ಳೇದಾಗೆ ಆಗುತ್ತೆ ಹೇಳಿ ಕುಸುಮ ಅಲ್ಲಿಂದ ಹೋಗ್ತಾರೆ. ಭಾಗ್ಯ ಪೂಜನ್ ಕರ್ಕೊಂಡೋಗಿ ಜ್ಯುವೆಲ್ರಿ ಒಳ್ಳೆ ಸೀರೆ ಎಲ್ಲ ಹಾಕ್ಬಿಟ್ಟು ಹೂವನ್ನು ಹಾಕ್ಬಿಟ್ಟು ರೆಡಿ ಮಾಡ್ತಾಳೆ. ಪೂಜಾ ಅಕ್ಕ ನಾನು ಹೇಗ್ ಕಾಣ್ತಿದ್ದೀನಿ ಅಕ್ಕ ಅಂತ ಕೇಳ್ತಾಳೆ. ನೀನು ಪೂಜಾ ಈ ತರ ಕೇಳ್ತಾ ಇದೀಯಲ್ಲ, ಒಳ್ಳೆ ರಾಜ್ಕುಮಾರಿ ರಾಜ್ಕುಮಾರಿ ತರ ಕಾಣ್ತಾ ಇದೀಯಾ ಅಂತ ಹೇಳಿ ಭಾಗ್ಯ ಅವಳಿಗೆ ದೃಷ್ಟಿ ತೆಗಿತಾಳೆ. ನೋಡೆ ಇವಾಗ ನಾನೀಗ ನಿನಗೆ ಒಂದ್ ಪ್ರಶ್ನೆ ಕೇಳ್ತೀನಿ, ನೀನ್ ಯಾವುದೇ ಮುಜುಗರ ಇಲ್ಲದೆ ಡೈರೆಕ್ಟ್ ಆಗಿ ನನಗೆ ಉತ್ತರ ಕೊಡ್ಬೇಕು ಅಂತ ಭಾಗ್ಯ ಹೇಳ್ತಾಳೆ. ಹ್ಞೂ ಅಕ್ಕ ಕೇಳು, ಅದ್ರಲ್ಲೇನಿದೆ, ನೀನ್ ನೋಡಿದೀಯ ತಾನೆ, ಅವ್ನು ನಿನಗಿಷ್ಟ ಆದ್ನಾ ಅಂತ ಭಾಗ್ಯ ಕೇಳ್ತಾಳೆ. ಅಕ್ಕ ನಾನು ನೋಡಿದೀನಿ, ನಂಗೂ ತುಂಬಾ ಇಷ್ಟ ಆಗಿದ್ದಾನೆ ಅಂತ ಪೂಜಾ ಹೇಳ್ತಾಳೆ. ಇಲ್ಲಿ ಹೊರಗಡೆಯಿಂದ ಪೂಜಾ ಪೂಜಾ ಆಯ್ತೇನೆ ಬೇಗ ಬಾರೆ ಅಂತ ಸುನಂದ ಕರೀತಾರೆ. ಅಮ್ಮ ಬಂದೆ ಅಂತ ಹೇಳಿ ಪೂಜಾ ಹೊರಗಡೆ ಬರ್ತಾಳೆ. ಹೊರಗಡೆ ಬಂದ ತಕ್ಷಣ ಮನೆಯವರೆಲ್ಲ ಅವಳು ನೋಡಿ ತುಂಬಾ ಖುಷಿ ಪಡ್ತಾರೆ. ಅಪ್ಪ ಪೂಜಾ ಹತ್ರ ಬಂದು, ನೋಡೆ ಮಗಳೇ ಎಷ್ಟು ಮುದ್ದಾಗಿ ಕಾಣ್ತಾ ಇದೀಯಾ, ಅಷ್ಟಿನೇ ಬೀಳೋ ತರ ಇದೆ ಮಗಳೇ ಅಂದಾಗ ಪೂಜಾ thanks ಅಪ್ಪ ಅಂತಾಳೆ. ಗುಂಡಣ್ಣ ಮತ್ತೆ ತನ್ವೀರ್ ಬಂದು, ಗುಂಡಣ್ಣ ತ ಚಿಕ್ಕ ಚಿಕ್ಕಿ ನೀನು ಒಳ್ಳೆ ತರ ಕಾಣಿಸ್ತಾ ಇದೀಯಾ. ತನ್ವಿನೂ ಕೂಡ, ಹ್ಞೂ ಚಿಕ್ಕಿ ಈಗೇನಾದ್ರೂ ಹುಡುಗ ಬರ್ತಾ ಇದ್ದಾನಲ್ಲ ಅವನೇನಾದ್ರೂ ನೀನ್ ನೋಡ್ಬಿಟ್ರೆ ಅಲ್ಲೇ ಫ್ಲಾಟ್ ಆಗಿ ಹೋಗ್ಬಿಡ್ತಾನೆ ಅಂತ ಹೇಳ್ತಾಳೆ. ಆಗ ಕುಸುಮ, ಏನೇ ತನ್ವಿ ಅದು ಈ ತರ ಎಲ್ಲ ಮಾತಾಡ್ತಿದ್ಯಾ, ಸ್ವಲ್ಪ ಸುಮ್ಮನೆ ಇರು ಅರೆ. ಆಗ ಸುನಂದ ಅವರು, ನೋಡೆ ಪೂಜಾ ಈ ಹುಡುಗನ ಮನೆಯವ್ರು ಬರ್ತಾ ಇದಾರಲ್ವಾ, ಸ್ವಲ್ಪ ಮಾತೆಲ್ಲ ಅದು ಬಸ್ತಲ್ಲಿರ್ಲಿ, ಮನೆಯವ್ರ ಎದುರಿಗೆ ಮಾತಾಡ್ತಿಲ್ಲ ಆ ತರ ಎಲ್ಲ ಮಾತಾಡ್ಬೇಡ ಅಂತ ಹೇಳ್ತಾರೆ. ಇಲ್ಲಿ ಭಾಗ್ಯ ಅಲ್ಲಿಗೆ ಬಂದ್ಬಿಟ್ಟು, ಪೂಜಾ ನಿನ್ನ ಹತ್ರ ಒಂದ್ ಸ್ವಲ್ಪ ಪರ್ಸನಲ್ ಆಗಿ ಮಾತಾಡ್ಬೇಕು, ಹೊರಗಡೆ ನಡಿ ಅಂತ ಹೇಳ್ತಾಳೆ. ಸುನಂದನ್ ಕೋಪ ಬಂದು, ಏ ಭಾಗ್ಯ ನಿನಗೇನಾದ್ರೂ ತಲೆ ಕೈಯಲ್ಲೇ ಕೆಟ್ಟಿದ್ಯೋ ಹೇಗೆ? ಕೂಡ ಬೆಳಗ್ಗೆಯಿಂದ ನಿನ್ನನ್ನೇ ನೋಡ್ತಾ ಇದ್ದೀನಿ, ತುಂಬಾ ವಿಚಿತ್ರವಾಗಿ ಆಡ್ತಾ ಇದೀಯಾ. ಈಗ ಹುಡುಗನ ಮನೆಯವರು ಬರೋ ಹೊತ್ತಾಯ್ತು, ನೀನು ಹೊರಗಡೆ ಎಲ್ಲೂ ಹೋಗೋದ್ ಬೇಡ, ಇನ್ನೇ ಮಾತಾಡದಿದ್ರು ಇಲ್ಲೇ ಮಾತಾಡಿ ಅಂತ ಸುನಂದ ಹೇಳ್ತಾರೆ.
ನೀನು ನನಗೆ ಅದು ಮಾಡಬೇಡ ಇದು ಮಾಡಬೇಡ ಅಂತ ಹೇಳಕ್ ಬರಬೇಡ. ನಾನು ಪೂಜಾ ಹತ್ರ ಪರ್ಸ್ನಲ್ ಆಗಿ ಪೂಜಾ ನಾನು ಇಬ್ರು ಮಾತಾಡೋದಿದೆ, ಇಬ್ರು ಹೊರಗಡೆ ಹೋಗಿ ಮಾತಾಡ್ಕೊಂಡ್ ಬರ್ತೀವಿ ಅಂತ ಭಾಗ್ಯ ಹೇಳ್ತಾಳೆ. ಏ ಭಾಗ್ಯ, ಏನೇ ಆಗಿದೆ, ನಾನು ಒಂದ್ಸರಿ ಹೇಳಿದ್ಮೇಲೆ ಮುಗೀತು, ಹೊರಗಡೆ ಎಲ್ಲೂ ಹೋಗೋದು ಬೇಡ ಅಂತ ಹೇಳ್ತಾರೆ. ಅದಕ್ಕೆ ಭಾಗ್ಯ, ಅಮ್ಮ ನಾನು ಹೇಳಿದ ಮಾತನ್ನು ಒಂದ್ ಸ್ವಲ್ಪ ನೀನು ಕೇಳಮ್ಮ, ಅವಳ ಜೊತೆ ಮಾತಾಡ್ಲೇಬೇಕು, ಅಕಸ್ಮಾತ್ ಅಷ್ಟ್ರಲ್ಲಿ ಹುಡುಗನ ಮನೆಯವ್ರು ಬಂದ್ರೆ ನೀವು ಅವ್ರ ಜೊತೆ ಮಾತಾಡ್ತಾ ಇರಿ, ಅಷ್ಟರಲ್ಲಿ ಪೂಜನ್ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿ ಭಾಗ್ಯ ಅಲ್ಲಿಂದ ಪೂಜನ್ ಕರ್ಕೊಂಡು ಹೊರಗಡೆ ಹೋಗ್ತಾರೆ. ಆಗ ಸುನಂದ, ಏನ್ರಿ ನೀವು ಸುಮ್ನೆ ಕುತ್ಕೊಂಡು ನೋಡ್ತಿದ್ದೀರಲ್ಲ, ನೀವಾರು ಒಂದ್ ಸ್ವಲ್ಪ ಹೇಳ್ಬಾರ್ದ ಭಾಗ್ಯಂಗೆ ಹೇಳ್ತಾರೆ. ಪೂಜಾ ಬಾರೆ ಇಲ್ಲಿ, ನಾನು ನಿನ್ನ ಹತ್ರ ಒಂದು ವಿಷಯ ಮಾತಾಡ್ಬೇಕು, ತುಂಬಾ ಮುಖ್ಯವಾದ ವಿಷಯ ಅದು, ನಾನು ಇವತ್ತೇ ಮಾತಾಡ್ಬೇಕು. ಅವಾಗಿಂದ ನೋಡ್ತಾ ಇದ್ದೀನಿ, ಏನೋ ಮಾತಾಡ್ಬೇಕು ಮಾತಾಡ್ಬೇಕು ಅಂತ ಹೇಳ್ತಾನೆ ಇದೀಯಾ, ಈ ತರ ಎಲ್ಲ ನೀನ್ ಮಾಡ್ತಾ ಇದ್ರೆ ನಂಗೆ ತುಂಬಾನೇ ಭಯ ಆಗುತ್ತೆ, ಏನ್ ಹೇಳಕ್ಕ ಅಂತ ಪೂಜಾ ಕೇಳ್ತಾಳೆ. ನಾನು ಅವತ್ತು ಲಡ್ಡುನ ಮದುವೆ ಮಾಡಿಸ್ಬೇಕಾದ್ರೆ ಇದೇ ಜಾಗದಲ್ಲಿ ಲಡ್ಡುಗೂ ಕೂಡ ಕೆಲವೊಂದು ಪ್ರಶ್ನೆಗಳನ್ನ ಕೇಳಿದ್ದೆ, ಏ ನಿನಗೂ ಮದುವೆ ಮಾಡ್ಬೇಕು ಇವಾಗ, ಅದಕ್ಕೆ ನಿನಗೆ ಕೆಲವೊಂದು ಪ್ರಶ್ನೆಗಳನ್ನ ನಾನು ಕೇಳಬೇಕು ಭಾಗ್ಯ ಹೇಳ್ತಾಳೆ. ಅಕ್ಕ ಈಗ ನಾನು ನೋಡಕ್ಕಷ್ಟೇ ಅಕ್ಕ ಬರ್ತಾ ಇರೋದು ಅಂತ ಪೂಜಾ ಹೇಳ್ತಾಳೆ. ಮದ್ವೆಗೆ ಮಾತುಕತೆ ಏನು ಆಗಿಲ್ಲಲ್ಲ ಅಕ್ಕ ಅಂತ ಪೂಜಾ ಹೇಳ್ತಾಳೆ. ಒಂದ್ ವೇಳೆ ಇವತ್ತು ಅವ್ರಿಗೆ ನೀನ್ ಇಷ್ಟ ಆಗಿ ಇವತ್ತೇ ಮದುವೆ ಮಾತುಕತೆ ಎಲ್ಲ ಮುಗ್ದೋಗ್ಬಿಟ್ರೆ ನಾನ್ ಮಾತಾಡ್ಬೇಕಾಗಿರೋ ಮಾತುಗಳು ಹಂಗೆ ಉಳ್ಕೊಂಡ್ಬಿಡುತ್ತೆ, ಮಾತಾಡೋದಕ್ಕೆ ಆಗಲ್ಲ. ಹಾಗಾಗಿ ನಿನ್ನ ಹತ್ರ ಈ ಮಾತುಗಳನ್ನೆಲ್ಲ ಮಾತಾಡೋದು ತುಂಬಾ ಅವಶ್ಯಕತೆ ಇದೆ, ಅದಕ್ಕೋಸ್ಕರ ಕರ್ಕೊಂಬಂದೆ ಕಣೆ ಪೂಜಾ ಅಂತ ಭಾಗ್ಯ ಹೇಳ್ತಾಳೆ. ಹೌದಾ ಅಕ್ಕ, ಹಾಗಾದ್ರೆ ಸರಿ, ಕೇಳ್ಬೇಕು ಕೇಳಿ ಅಕ್ಕ ಅಂತಾಳೆ ಪೂಜಾ. ನೋಡು ಇವಾಗ ನನಗೆ ಕರೆಕ್ಟಾಗಿ ಆನ್ಸರ್ ಮಾಡು, ಹುಡುಗನ್ನ ನೋಡಿದ್ಯಲ್ಲ, ಎಲ್ಲಿ ನೋಡ್ದೆ, ಹಾಗೆ ಅವನ್ ಯಾಕೆ ಇಷ್ಟ ಆದ ಅಂತ ಕೇಳ್ತಾಳೆ ಭಾಗ್ಯ. ನಾನು ನನ್ನ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ದೀನಿ, ನೋಡೋಕ್ಕಂತೂ ತುಂಬಾ ಚೆನ್ನಾಗಿದ್ದಾನೆ, ಅವನ ಪ್ರೊಫೈಲ್ ಎಲ್ಲ ನೋಡಿದೀನಿ, ತುಂಬಾ ಚೆನ್ನಾಗಿದೆ, ಹೀಗೆ ಸ್ವಂತ ಮನೆ ಕೂಡ ಇದೆ ಅಂತ ಪೂಜಾ ಹೇಳ್ತಾಳೆ. ಎಲ್ಲ ಕ್ವಾಲಿಟೀಸ್ ಇದ್ರೆ ಸಾಕಲ್ವಕ್ಕ ಮದುವೆ ಮಾಡಕ್ಕೆ, ಇನ್ನೇನ್ ಬೇಕು ಅಂತ ಪೂಜಾಗೆ ಹೇಳ್ತಾಳೆ. ಪೂಜಾ ಹಾಗಾದ್ರೆ ನೀನ್ ಮನೆಯಿಂದ ಯಾವ ಬಟ್ಟೆ ಹಾಕೊಂಬಂದಿದ್ದೋ ಈ ಸೀರೆನ ಚೇಂಜ್ ಮಾಡಿ ಅದೇ ಬಟ್ಟೆ ಹಾಕೋ, ನಾವೆಲ್ಲ ಮನೆಗೆ ಹೋಗೋಣ ಅಂತ ಭಾಗ್ಯ ಹೇಳ್ತಾಳೆ. ಭಾಗ್ಯ ಒಬ್ಳೆ ಒಳಗ್ ಬಂದಿದ್ ನೋಡಿ ಭಾಗ್ಯ ಅವರಪ್ಪ, ಎಲ್ಲಮ್ಮ ಪೂಜಾ ನೀನ್ ಒಬ್ಳೆ ಬರ್ತಾ ಇದೀಯಾ ಅಂತ ಕೇಳ್ತಾರೆ. ಪೂಜಂಗೆ ಬಟ್ಟೆ ಬದಲಾಯಿಸ್ಕೊಂಬರಕ್ ಕೇಳಿದೀನಿ, ನಾವೆಲ್ಲ ಈಗ ಮನೆಗೆ ಹೋಗ್ಬೇಕು ಅಂತ ಭಾಗ್ಯ ಹೇಳ್ತಾಳೆ. ಆಗ ಸುನಂದ ಮತ್ತೆ ಮನೆಯವರಿಗೆ ತುಂಬಾ ಶಾಕ್ ಆಗುತ್ತೆ. ಏನೇ ಭಾಗ್ಯ, ನಿನಗೇನಾದ್ರೂ ತಲೆಗಿಲೆ ಕೆಟ್ಟಿದ್ಯಾ ಹೇಗೆ, ಯಾಕೆ ಹೀಗ್ ಮಾಡ್ತಾ ಇದೀಯಾ ಅಂತ ಸುನಂದ ಕೇಳ್ತಾರೆ. ಅಮ್ಮ ಹೆಣ್ಣೋಡ ಶಾಸ್ತ್ರನ ಇವತ್ತಿಗೆ ಕ್ಯಾನ್ಸಲ್ ಮಾಡ್ಬಿಡೋಣ ಅತ್ತೆ, ನೀವು ಫೋನ್ ಮಾಡಿ ಅವ್ರಿಗೆ ಬರೋದ್ ಬೇಡ ಅಂತ ಹೇಳ್ಬಿಡಿ. ಈಗಿನ ಮಾತು ಕೇಳಿ ಮನೆಯವರೆಲ್ಲ ಫುಲ್ ಶಾಕ್ ಆಗ್ತಾರೆ. ಕುಸುಮ, ಭಾಗ್ಯ ಏನಾಯ್ತಮ್ಮ, ಅಂಥದ್ದೇನಾಯ್ತು ಅಂತ ಕೇಳಿದಾಗ ಸುನಂದ ಮಾತ್ರ ಕೋಪ ಮಾಡ್ಕೊಂಡು, ಏ ಭಾಗ್ಯ, ಅವಾಗಿಂದ ನಾನು ನೋಡ್ತಾ ಇದ್ದೀನಿ, ವಿಚಿತ್ರವಾಗಿ ಆಡ್ತಾ ಇದೆಯಲ್ಲ, ಏನ್ ಇವಾಗ ಪೂಜಂಗೆ ಮದುವೆ ಮಾಡಿಸ್ಬಾರ್ದು ಅಂತ ನಿರ್ಧಾರ ಮಾಡಿದ್ಯಾ ಕೇಳ್ತಿರ್ಬೇಕಾದ್ರೆ, ಹೌದಮ್ಮ ಈ ಮದ್ವೆನ ಪೂಜೆ ಯಾವುದೇ ಕಾರಣಕ್ಕೂ ಆಗ್ಬಾರ್ದು ನಿರ್ಧಾರ ಮಾಡಿದೀನಿ ಅಂತ ಭಾಗ್ಯ ಹೇಳ್ಬಿಡ್ತಾಳೆ. ಆಗ ಸುನಂದ ಕೋಪ ಮಾಡ್ಕೊಂಡು ಭಾಗ್ಯಂಗೆ ಹೊಡೆಯಕ್ಕೆ ಅಂತ ಬರ್ತಾರೆ. ಅಮ್ಮ ನಾನು ಏನೇನೋ ಮಾತಾಡ್ತಿಲ್ಲ, ಪೂಜಂಗೆ ಇನ್ನು ಮದ್ವೆ ಆಗೋ ಮೆಚುರಿಟಿ ಬಂದಿಲ್ಲ ಅಂತ ಭಾಗ್ಯ ಹೇಳ್ತಾಳೆ. ಅಕ್ಕ ನಾನೆಲ್ಲಕ್ಕ ಹಾಗೆ ಹೇಳ್ದೆ ಅಂತ ಪೂಜಾ ಬಂದ್ಬಿಟ್ಟು ಕೇಳ್ತಾಳೆ. ಪೂಜಾ ಈಗ ನಿಂಗೆ ಡೈರೆಕ್ಟಾಗಿ ಹೇಳಿಲ್ಲ, ಏನು ಹೇಳಿಲ್ಲ ಅಂದ್ರೂ ಕೂಡ ಮಾತಿನ ಅರ್ಥ ಅದೇ ಇದೆ ಕಣಮ್ಮ ಅಂತ ಭಾಗ್ಯ ಹೇಳ್ತಿರ್ಬೇಕಾದ್ರೆ ಆಗ ಧರ್ಮ ಅವರು ಏನ್ ಹೇಳ್ಬೇಕು ಅದನ್ನ ಡೈರೆಕ್ಟಾಗಿ ಹೇಳಮ್ಮ ಅಂತ ಹೇಳ್ತಾರೆ. ನಾನು ಪೂಜಾ ಹತ್ರ ಹುಡುಗ ಯಾಕೆ ಇಷ್ಟ ಆದ ಅಂತ ಕೇಳಿದ್ರೆ ನೋಡಕ್ ಚೆನ್ನಾಗಿದ್ದಾನೆ, ಒಳ್ಳೆ ಮನೆ ಇದೆ, ಒಳ್ಳೆ ಕೆಲಸ ಇದೆ, ಒಳ್ಳೆ ಸಂಬಳ ಇದೆ ಅಂತ ಹೇಳಿದ್ಲು. ಆಗ ಸುನಂದ ಏನೇ ತಪ್ಪು ಹೇಳಿದಾಳೆ, ಕರೆಕ್ಟಾಗಿ ಹೇಳಿದಾಳಲ್ಲ, ಒಂದು ಹುಡುಗಂಗೆ ಇಷ್ಟಿದ್ರೆ ಸಾಲ್ದ? ಅಮ್ಮ ನೀನು ಕೂಡ ಪೂಜನ್ ಥರನೇ ಮಾತಾಡ್ತಿದ್ಯಲ್ಲಮ್ಮ. ಅಮ್ಮ ಬದುಕೋಕೆ ಅಂದ ಚಂದ ಹುಡುಗನ್ ಸಂಬಳ ಯಾವುದು ಕೂಡ ಮುಖ್ಯ ಅಲ್ಲ. ಹೊರಗಿನ ಅಂದ ಯಾವತ್ತಿದ್ರೂ ಮಾಸೋಗುತ್ತೆ, ಮನ್ಸಿನೊಳಗಡೆ ಇರೋ ಅಂದ ಶಾಶ್ವತವಾಗಿ ನಮ್ ಜೊತೆನೇ ಇರುತ್ತೆ. ನಾವು ಒಳಗಿನ ಅಂದ ನೋಡೋದು ತುಂಬಾನೇ ಮುಖ್ಯ ಆಗುತ್ತೆ ಅಂತ ಭಾಗ್ಯ ಹೇಳ್ತಿರ್ಬೇಕಾದ್ರೆ ಕರೆಕ್ಟಾಗಿ ಹೇಳ್ದೆ ಕಣಮ್ಮ, ಹೊರಗಡೆನ ಜನರು ನಾವು ಒಳಗೆ ಹೇಗಿದ್ವಿ ಅಂತ ಹೇಳಲ್ಲ, ನಾವು ಹೋದ್ಮೇಲೆ ನಾವು ಹೊರಗೆ ಹೇಗ್ ಬದುಕಿದ್ವಿ ಅಂತ ಮಾತ್ರ ಹೇಳ್ತಾರೆ, ಧರ್ಮ ಹೇಳ್ತಾರೆ. ಭಾಗ್ಯ ಇವಾಗ ನೀನ್ ಭಾಷಣ ಎಲ್ಲ ಶುರು ಮಾಡ್ಕೊಂಡ್ರೆ ನಾನ್ ಮಾತ್ರ ಸುಮ್ನೆ ಇರಲ್ಲ, ಅದೇನ್ ಶಾಸ್ತ್ರ ಆಗ್ಬೇಕೋ ಅದೆಲ್ಲ ಆಗುತ್ತೆ, ಬಿಟ್ಬಿಡು ಸುನಂದ ಹೇಳ್ತಿರ್ಬೇಕಾದ್ರೆ ಅಮ್ಮ ಈ ವಿಷಯದ ಬಗ್ಗೆ ಇವಾಗ್ಲೇನೆ ಮಾತಾಡಿ ಎಲ್ಲ ಕ್ಲಿಯರ್ ಮಾಡ್ಕೋಬೇಕು, ಮತ್ತೆ ಯಾವುದೇ ಕಾರಣಕ್ಕೂ ಪೂಜನ್ ಜೀವನ ನಂತರ ಆಗ್ಬಾರ್ದು ಅಂತಾನೆ ಇವಾಗ್ಲೇನೆ ನಾನು ವಿಷಯ ಎಲ್ಲ ಕ್ಲಿಯರ್ ಮಾಡ್ಕೋಬೇಕು ಅಂತ ಮಾಡ್ಕೊಂಡಿದ್ದೀನಿ ಅಂತ ಭಾಗ್ಯ ಹೇಳ್ತಾಳೆ. ಆಗ ಕುಸುಮ ಅವರು ಹೌದು ಭಾಗ್ಯ, ನೀನೀಗ ಹೇಳ್ತಾ ಇರೋದೇ ಸರಿಯಾಗಿದೆ ಅಂತ ಕುಸುಮ ಹೇಳ್ತಿರ್ಬೇಕಾದ್ರೆ ಸುನಂದನ್ ಕೋಪ ಬಂದು, ಬೀಗ್ತಿ ಅಮ್ಮ ನೀವು ಹೀಗೆ ಮಾತಾಡ್ತಿದ್ದೀರಲ್ಲ. ಸುನಂದ ಅವರೇ ನೀವು ಕೂಡ ಒಂದ್ ಸ್ವಲ್ಪ ಯೋಚನೆ ಮಾಡಿ, ಭಾಗ್ಯ ಹೇಳೋದ್ರಲ್ಲಿ ತಪ್ಪೇನಿದೆ? ನಮ್ ಕಣ್ಮುಂದೆ ಭಾಗ್ಯನ ಜೀವನನೇ ಒಂದ್ ಸಾಕ್ಷಿಯಾಗಿದೆ ಅಲ್ವಾ? ನೀವು ಇದೆಲ್ಲ ಯೋಚನೆ ಮಾಡಿ ಪೂಜನ್ ಜೀವನನ ಒಳ್ಳೆ ರೀತಿಲಿ ಮಾಡ್ ಮಾಡ್ಬೇಕು, ಮತ್ತೆ ಒಂದ್ ಒಳ್ಳೆ ನಿರ್ಧಾರ ತಗೋಬೇಕು. ಭಾಗ್ಯ ಹೇಳೋದ್ರಲ್ಲಿ ಯಾವುದೇ ತಪ್ಪಿಲ್ಲ ಅಂತ ಕುಸುಮ ಹೇಳ್ತಾರೆ. ಆಗ ಭಾಗ್ಯ ಅಪ್ಪನೂ ಕೂಡ, ಭಾಗ್ಯ ನೀನ್ ಹೇಳ್ತಾ ಇರೋದು ಕರೆಕ್ಟ್ ಆಗಿದೆ ಕಣಮ್ಮ, ಪೂಜೆ ಇದ್ದಾಳಲ್ಲ ಅವಳು ಇವಾಗಿನ ಕಾಲದವಳು, ಏನೇನೋ ಅಭಿರುಚಿ ಹೊಂದಿದ್ದಾಳೆ ಅಂತ ನಾವೆಲ್ಲ ಅರ್ಥ ಮಾಡ್ಕೊಳಕ್ಕಾಗಲ್ಲ. ಸುನಂದ ಕೋಪ ಮಾಡ್ಕೊಂಡು, ಏ ಭಾಗ್ಯ ಇವಾಗ ಏನೂ ಆಗಲ್ಲ ಕಣೆ, ಮದ್ವೆ ಆದ್ಮೇಲೆ ಅವರೇ ಎಲ್ಲದನ್ನು ಅನುಸರಿಸ್ಕೊಂಡು ಹೋಗ್ಬಿಡ್ತಾರೆ ಅಂತ ಹೇಳ್ತಾರೆ. ಹಾ ಮದ್ವೆಗಿಂತ ಮುಂಚೆನೆ ನಾವ್ ಇದನ್ನೆಲ್ಲ ಮಾತಾಡಿ ಬಗೆಹರಿಸ್ಕೋಬೇಕಮ್ಮ, ಮದ್ವೆ ಆದ್ಮೇಲೆ ಯಾವ್ದನ್ನು ಅನುಸರಿಸ್ಕೊಂಡು ಹೋಗದೆ ಇದ್ರೆ ನನ್ ಜೀವನ ತರ ಆಗ್ಬಿಡುತ್ತೆ, ಮುಂದೆ ಪೂಜನ್ ಜೀವನ ನನ್ ಜೀವನ ತರ ಆಗ್ಬಾರ್ದು ಅಂತಾನೆ ನಾನು ಇದೆಲ್ಲ ಮಾಡ್ತಾ ಇರೋದು ಅಂತ ಭಾಗ್ಯ ಹೇಳ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.